Hello friends, welcome back to my YouTube channel. ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಗ್ಯಾಸ್ ಖಾಲಿ ಆಗಿಬಿಡ್ತು. ಸರಿ, ಇಂಡಕ್ಷನ್ ಸ್ಟೌವಲ್ಲಿ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ಇನ್ನೂ ಅಡುಗೆ ಮಾಡಬೇಕು, ಟಿಫನ್ ಮಾಡಬೇಕು, ಎಲ್ಲ ಕೆಲಸನೂ ಪೆಂಡಿಂಗ್ ಇದೆ. ಈಗ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನಿನ್ನೆ ರಾತ್ರಿಯೇ ನಾನು ದೋಸೆ ಹಿಟ್ಟಿಗೆ ಇಡ್ಲಿಗೂ ಆಗೋಂಗೆ ನೆನೆ ಹಾಕಿದ್ದೆ ಅಕ್ಕಿ ಮತ್ತು ಉದ್ದಿನ ಬೇಳೆನ. ಅದು ಫುಲ್ಲು ಓವರ್ ನೈಟು ನೆಂದಿತ್ತು. ಅದರಿಂದ ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಗ್ರೈಂಡ್ರಿಗೆ ಹಾಕ್ಬಿಡೋದ ಅಂತ ಹಾಕ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ನನಗೆ ಸಾಯಂಕಾಲ ಕೆಲಸ ಈಸಿ ಆಗುತ್ತೆ. ಯಾಕಂದರೆ ಎಲ್ಲ ಕೆಲಸ ಬೆಳಗಿಂದ ಮಾಡಿಬಿಟ್ಟು ರೆಸ್ಟ್ ತಗೊಳ್ಳೋದ ಅನ್ನೋ ಟೈಮಲ್ಲಿ ಸಾಯಂಕಾಲ ಈ ಕೆಲಸ ಬೇರೆ ಇರುತ್ತೆ. ಯಾವಾಗಲೂ ಸಾಯಂಕಾಲದಲ್ಲೇ ನಾನು ಈ ಥರ ಗ್ರೈಂಡ್ರಿಗೆ ಹಾಕ್ಕೊಂಡು ನೈಟೆಲ್ಲ ಹಿಟ್ಟನ್ನು ಹುಳಿ ಹಿಡಿಯೋಕ್ಕೆ ಇಟ್ಟು ಬೆಳಗ್ಗೆಗೆ ದೋಸೆಗೆ ಇಡ್ಲಿಗೆ ಹಾಕ್ತಾಯಿದ್ದೆ. ಇವತ್ತು ಬಂದ್ಬಿಟ್ಟು ನಾನು ನೈಟ್ ನೆನೆ ಹಾಕಿ ಈಗ ಬೆಳಗ್ಗೆಗೆ ಗ್ರೈಂಡ್ರಿಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಆರಿನ್ಗೆ ಸ್ವಲ್ಪ ಹುಷಾರಿಲ್ದಿದ್ದಂಗೆ ಆಗ್ಬಿಟ್ಟೈತೆ. ಅದರಿಂದ ಇಡ್ಲಿ ದೋಸೆ ಯಾವಾಗಲೂ ಬೇಕಾಗುತ್ತೆ. ದೋಸೆಗಿಂತ ಇಡ್ಲಿ ಯಾವಾಗಲೂ ಬೇಕಾಗುತ್ತೆ ಅವನಿಗೆ. ಡಾಕ್ಟ್ರು ಹೇಳೋದೇ ಅದನ್ನೇ ಅಲ್ವಾ, ಇಡ್ಲಿ ಇಲ್ಲಾಂದರೆ ರವೆ ಗಂಜಿ ಈ ಥರ ಕೊಡು ಅಂತಾರೆ, ಆಯಿಲ್ ಐಟಮ್ ಕೊಡಬೇಡಿ ಅಂತಾರೆ. ಅದರಿಂದ ಒಂದಿನ ಫುಲ್ಲು ನಾನು ಮಧ್ಯಾಹ್ನಕ್ಕೂ ರಾತ್ರಿಗೂ ನಮ್ಮ ಯಜಮಾನ್ರು ತಂದುಕೊಟ್ಟಿದ್ರು ಹೋಟ್ಲಿಂದ. ಎರಡೇ ಇಡ್ಲಿಗೆ, ತಟ್ಟೆ ಇಡ್ಲಿಗೆ ಐವತ್ತು ರೂಪಾಯಿ ಅಂತ ಇಸ್ಕೊಂಡಿದ್ರು. ಅದರಿಂದ ನಾನಂದೆ ಉದ್ದಿನಬೇಳೆ ತಂದು ಕೊಟ್ಬಿಡು ಮಾಮ, ಖಾಲಿ ಆಗ್ಬಿಟ್ಟೈತೆ, ಇಲ್ಲಾಂದರೆ ಮನೆಗೆ ಹಾಕ್ತಾಯಿದ್ದೆ ರೇಷನ್ ಅಕ್ಕಿಲಿ, ಅದೇ ತುಂಬ ಬರುತ್ತೆ. ಒಂದು ಎರಡು ಗ್ಲಾಸ್ ಅಕ್ಕಿ ಹಾಕಿದ್ರೇ ಇವ ಪಾತ್ರೆ ತುಂಬ, ಎರಡು ಪಾತ್ರೆ ತುಂಬ ಇಡ್ಲಿ ದೋಸೆ ಹಿಟ್ಟು ಬರುತ್ತೆ ನನಗೆ. ಎಷ್ಟು ಬೇಕಾದರೂ ಅಷ್ಟು ಇಡ್ಲಿ ಸುಟ್ಕೋಬೋದು. ಅದರಿಂದ ಹೋಟ್ಲ್ದೆಲ್ಲ ಬೇಡ ಅಂದ್ಬಿಟ್ಟು ಈ ಥರ ನಾನು ನೆನೆ ಹಾಕಿ ಈ ಥರ ಮಾಡ್ತಾಯಿದ್ದೀನಿ. ಇದು ಹಾಕಿ ನೆಕ್ಸ್ಟ್ ಬಂದ್ಬಿಟ್ಟು ಈಗ ಒಂದೇ ಇಂಡಕ್ಷನ್ ಸ್ಟವ್ ಇರೋದ್ರಿಂದ ಒಂದು ಕೆಲಸ ಆದಮೇಲೆ ಒಂದು ಕೆಲಸ, ಒಂದಾದಮೇಲೆ ಒಂದು ಈ ರೀತಿ ಮಾಡಿ ಮಾಡಬೇಕಾಗುತ್ತೆ ಅದರಲ್ಲಿ. ಯಾಕಂದರೆ ಸ್ಟವ್ ಅಂದರೆ ನಾವು ಗ್ಯಾಸ್ ಸ್ಟವ್ ಅಂದರೆ ಮೂರು ಒಲೆಲೂ ನಾವು ಒಂದೊಂದು ಇಡ್ಬೋದು. ಆದರೆ ಇದರಲ್ಲಿ ಮಾತ್ರ ಒಂದೊಂದಾಗೇ ಮಾಡಬೇಕು. ಅಂದರೆ ಬೇಗ ಬೇಗ ಆಗುತ್ತೆ. ಕರೆಂಟ್ ಬೇರೆ ಹೋಗ್ಬಿಡುತ್ತೆ ಅಂತ ಭಯ ಆಗ್ಬಿಟ್ಟಿತ್ತು. ಬುಕ್ ಮಾಡಿದ್ದೆ ನಿನ್ನೆ ರಾತ್ರಿ, ಬುಕ್ ಮಾಡಿ ಬೆಳಗ್ಗೆ ಖಾಲಿ ಆಗ್ಬಿಟ್ಟಿರೋದ್ರಿಂದ ಎರಡು ಇಟ್ಕೊಂಡಿದ್ದೀನಿ ಸಿಲಿಂಡ್ರನ್ನ. ಆದರೂ ದುಡ್ಡಿರಲಿಲ್ಲ, ಸಾವಿರ ರೂಪಾಯಿ ಬೇಕಾಗುತ್ತಲ್ವ, ಖರ್ಚಾಗ್ಬಿಡುತ್ತೆ ಎಷ್ಟು ದುಡ್ಡು ಬಂದರೂ. ಅದಕ್ಕೆ ಇದಕ್ಕೆ ಏನಾರ ಒಂದು ಸೆಂಟ್ರ್ ಸೆಂಟ್ರಲ್ ಬರ್ತಾನೆ ಇರುತ್ತೆ. ಈ ತಿಂಗಳು ಇಷ್ಟು ಮಿಕ್ಕುತ್ತಲ್ಲ ಅಂದ್ಕೊಂಡಿರ್ತೀನಿ, ಅದರಲ್ಲಿ ಏನಾರ ಮಾಡೋದಾ ಅಂದ್ಕೊಂಡಿರ್ಬೇಕಾದ್ರೆ ಇನ್ನೊಂದು ಏನಾದರೂ ಒಂದು ಪ್ರಾಬ್ಲಮ್ ಬಂದ್ಬಿಡುತ್ತೆ. ಸ್ಕೂಲಿಗೆ ನೋಡಿ ಫುಲ್ ಫೀಸ್ ಕಟ್ಟಿದ್ದೀವಿ, ಇಬ್ರಿಗೂ ಕಟ್ಬಿಟ್ಟಿದ್ದೀವಿ. ಆದರೂ ಸೆಂಟ್ರ್ ಸೆಂಟ್ರಲ್ಲಿ ಈಗ ನೋಡಿ, ಅವಳಿಗೊಂದು ರೀನ್ಗೆ ಬಂದು ಇಪ್ಪತ್ತ್ಮೂರು ಸಾವಿರ ರೂಪಾಯಿ ರೀನ್ ಕಟ್ಟಿದೆ ಫೋರ್ತ್ ಸ್ಟ್ಯಾಂಡರ್ಡ್ಗೆ. ಆರಿನ್ಗೆ ಬಂದು ಇಪ್ಪತ್ತು ಸಾವಿರ ಕಟ್ಟಿದ್ದೀನಿ. ನಮ್ಮ ಮಾಮ ಕೆಲಸ ಮಾಡೋ ಆಫೀಸಲ್ಲಿ ಅಡ್ವಾನ್ಸ್ ರೀತಿ ತೊಗೊಂಡಿದ್ದೀವಿ. ತಿಂಗಳು ತಿಂಗಳು ಒಂದು ಐದು ಸಾವಿರ ರೂಪಾಯಿ ಕಟ್ ಮಾಡಿಬಿಡ್ತಾರೆ. ನಾವು ಇಲ್ಲಿ ಸ್ಕೂಲ್ಗೆ ಫುಲ್ ಫುಲ್ ಕಟ್ಬಿಡ್ತೀವಿ. ನೋಡಿದ್ರೆ ಈಗ ತಿರ್ಗಾ ರೀನ್ಗೆ ಬಂದು ಮೂರುವರೆ ಸಾವಿರ ಹೇಳಿ ಕಳಿಸವ್ರೆ ಬುಕ್ಸ್ಗೆ, ಟೆಕ್ಸ್ಟ್ ಬುಕ್ಸ್ಗೆ. ಆರಿನ್ಗೆ ಬಂದು ಒಂದೂವರೆ ಸಾವಿರ ಹೇಳಿದ್ದಾರೆ. ಅವ್ನಿಗೆ ಹೇಳಿರಲಿಲ್ಲ. ಈಗ ನೋಡಿದ್ರೆ ದಿಢೀರಂತ ಮುಗೀತಲ್ಲ ಅಂದ್ಕೊಂಡ್ರೆ ತಿರ್ಗಾ ಹೇಳಿ ಕಳ್ಸವ್ರೆ. ಇದಿಲ್ಲದೆ ಸ್ಕೂಲ್ದು ಏನಾದರೂ ಮಕ್ಕಳಿಗೆ ಪೆನ್ಸಿಲ್ ಬೇಕು, ರಬ್ಬರ್ ಬೇಕು, ಎಲ್ಲ ಮಾರ್ಕೆಟಿಂದ ತಂದಿದ್ರೂ ಖಾಲಿ ಆಯಿತು ಅಂದ್ಬಿಟ್ಟು ಪುನಃ ಪುನಃ ತಗೊತಾನೇ ಇದ್ದೀವಿ. ಈ ರೀತಿ ಏನಾರ ಒಂದು ಪ್ರಾಬ್ಲಮ್ ಬರುತ್ತೆ. ಈಗ ನೋಡಿ, ಆರ್ಯನ್ಗೆ ದಿಢೀರಂತ ಹುಷಾರಿಲ್ದೇ ಇದ್ದಂಗೆ ಆಗ್ಬಿಡ್ತು. ಖರ್ಚಿಗೆ ಯಾವಾಗಲೂ ದುಡ್ಡನ್ನು ಇಟ್ಕೊಂಡೇ ಇರಬೇಕು ನಾವು, ಎಲ್ಲ ಖರ್ಚು ಮಾಡೋಕ್ಕಾಗಲ್ಲ. ಮನೆ ಅಂದ್ರೇ ಹಂಗೆ ಅಲ್ವಾ, ಎಲ್ಲ ಮುಗೀತಲ್ಲ ಅಂದ್ಕೊಂಡ್ರೂ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಬರ್ತಾನೇ ಇರುತ್ತೆ. ಈಗ ಆರ್ಯ ಮೂರು ದಿನದಿಂದ ಹುಷಾರಿಲ್ದಂಗೆ ಆಗ್ಬಿಟ್ಟವನೆ. ಇದ್ರ ಜೊತೆಗೆ ಕೆಮ್ಮಲು ಕೂಡ ಬಂದ್ಬಿಟ್ಟೈತೆ ಅವನಿಗೆ. ಅದರಿಂದ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದು ಈಗ ಸ್ವಲ್ಪ ಕಡಿಮೆ ಆಗಿದೆ. ಈಗ ಇವತ್ತೇ ಅವನು ಸ್ಕೂಲ್ಗೆ ಹೋಗಿದ್ದು. ನೆಕ್ಸ್ಟ್ ಬಂದು ಬೆಂಡೆಕಾಯಿ ಸಾರು ಮಾಡಿಬಿಡೋದ ಅಂತ, ಅವ್ರಿಗೆ ಬಾಕ್ಸ್ ಕಟ್ಟಬೇಕಲ್ಲ ನಮ್ಮ ಯಜಮಾನ್ರಿಗೆ, ಅದಕ್ಕೆ ಬೆಂಡೆಕಾಯಿ ಸಾರನ್ನ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಹೊತ್ತು ಯಾವ ಥರ ರೆಸ್ಟ್ ಇಲ್ದಂಗೆ ಆಗುತ್ತೆ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ನನಗೆ ಟೀ ಕುಟ್ಬಿಟ್ಟು ಒಂದು ಹತ್ತು ನಿಮಿಷನೋ ಇಪ್ಪತ್ತು ನಿಮಿಷನೋ ಕೂತ್ಕೊಂಡು ನಮ್ಮ ಮಾಮನ ಹತ್ರ ಮಾತಾಡ್ತಾ ಇರ್ತೀನಿ. ಅದಾದಮೇಲೆ ಎದ್ದು ಶುರು ಮಾಡಿದ್ರೆ ಕೆಲಸ ಅದು ಒಂದು ಹನ್ನೆರಡು ಗಂಟೆ ತನಕ ನಿಲ್ಲೋದೇ ಇಲ್ಲ. ಈಗ ಅವ್ರಿಗೆ ಸ್ವಲ್ಪ ನನಗೆ ಕಿವಿ ಓಲೆನ ಬಿಚ್ಚಿಟ್ಟಿದ್ದೀನಿ ನೋಡಿ, ಅದನ್ನು ಹಾಕೊಳ್ಳೋಕ್ಕೂ ಟೈಮಿಲ್ಲ, ಆಮೇಲೆ ಹಾಕೊಳ್ಳೋದ ಅಂತ ಅದನ್ನು ಕೂಡ ಮರ್ತ್ಬಿಟ್ಟಿದ್ದೀನಿ ನಾನು. ಈಗ ಫಸ್ಟು ಅವ್ರಿಗೆ ಬಾಕ್ಸ್ ಕಟ್ಟೋಕ್ಕೆ ಎಲ್ಲ ರೆಡಿ ಮಾಡಿಬಿಟ್ಟು, ಈಗ ಚಪಾತಿ ಇದರಲ್ಲಿ ಸುಡೋಕ್ಕಾಗಲ್ಲ, ಯಾಕಂದರೆ ತುಂಬ ಓವರ್ ಕರೆಂಟು ಎಳೆಯೋಕ್ಕೆ ಹೋದರೆ ಅದೇನಾಗುತ್ತೆ ಅಂದರೆ ಕರೆಂಟ್ ಆಫ್ ಆಗಿಬಿಡುತ್ತೆ, ಎಮ್ಟಿ ಅಂತ ಬರುತ್ತೆ. ಅದರಿಂದ ನಾನು ಆಫ್ ಮಾಡೋದು ಆನ್ ಮಾಡೋದು ಹಂಗೆ ಮಾಡ್ತಾಯಿದ್ದೆ. ಅದರಿಂದನೇ ನಾನು ಇವತ್ತು ಪೂರಿ ಮಾಡೋದ ಅಂತ ರೆಡಿ ಮಾಡಿ ಇಟ್ಟಿದ್ದೀನಿ ಹಿಟ್ಟನ್ನ. ಅದು ಸ್ವಲ್ಪ ನೆಂದ ಮೇಲೆ ಅದನ್ನು ರೆಡಿ ಮಾಡಬೇಕು. ಅದ್ರದ್ದು ಕಾಂಬಿನೇಷನ್ ಬಂದು ಕುರ್ಮ ಮಾಡೋದ ಅಂತ ಅದಕ್ಕೂ ಕೂಡ ಮಸಾಲೆ ತೆಗಿತಾ ಇದ್ದೀನಿ. ಈಗ ಬೆಂಡೆಕಾಯಿ ಸಾರು ಬಂದು ಕುದೀತಾ ಇದೆ. ಅದು ರೆಡಿ ಆದಮೇಲೆ ರೈಸು ಸ್ವಲ್ಪ ಇದೆ, ಅದ್ರ ಜೊತೆಗೆ ಪೂರಿನ ಕೂಡ ಸ್ವಲ್ಪ ಇಟ್ಟು ಅವ್ರಿಗೆ ಬಾಕ್ಸ್ ಕಟ್ಬಿಡ್ತೀನಿ ನಮ್ಮ ಯಜಮಾನ್ರಿಗೆ. ಇನ್ನೊಂದು ಪ್ರಾಬ್ಲಮ್ ಏನಾಗಿತ್ತು ಅಂದರೆ, ಸ್ವಿಚ್ ಬಂದು ಕಿಚನಲ್ಲಿ ನಮಗೆ ಮಿಕ್ಸಿಗೆಲ್ಲ ಹಾಕೊಳ್ಳೋಕ್ಕೆ ಒಂದೇ ಒಂದು ಸ್ವಿಚ್ ಕೊಟ್ಟಿದ್ದಾರೆ. ಅದು ಮೊದಲು ನಾನು ಮಿಕ್ಸಿ ಹಾಕೋತಾ ಇದ್ದೆ. ಈಗೇನಾಗ್ಬಿಡ್ತು, ಇಂಡಕ್ಷನ್ ಸ್ಟವ್ದು ಸ್ವಿಚ್ಚನ್ನ ಅದರಲ್ಲಿ ಹಾಕ್ಬಿಟ್ಟಿರೋದ್ರಿಂದ ಗ್ರೈಂಡ್ರಿಗೂ ಬೇರೆ ಸ್ವಿಚ್ ಬಾಕ್ಸ್ ಬೇಕಾಗಿತ್ತು ಅಂತ ನಮ್ಮ ಮಾಮ ಹತ್ರ ಹೇಳಿ ಒಂದು ಮಾಡಿಸಿ ಇಟ್ಕೊಂಡಿದ್ದೀನಿ ಎಕ್ಸ್ಟ್ರಾ. ಅದನ್ನು ಕೆಳಗಡೆ ಇಟ್ಕೊಂಡಿದ್ದೀನಿ. ಅದನ್ನು ಗ್ರೈಂಡ್ರಿಗೂ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಮಿಕ್ಸಿ ಕೂಡ ಅದರಲ್ಲೇ ಹಾಕ್ಕೊಂಡು ಕೆಳಗಡೆ ಕೂತ್ಕೊಳ್ಳೋದು, ಮಿಕ್ಸಿ ಗ್ರೈಂಡ್ ಮಾಡ್ಕೊಳ್ಳೋದು, ಈ ರೀತಿ ಕೆಲಸ ಮಾಡ್ತಾಯಿದ್ದೆ ನಾನು. ಇದ್ರ ಸೆಂಟ್ರಲ್ಲಿ ಇಟ್ಟು ನುಣ್ಣಗಾಗೈತಾ ಇಲ್ವಾ ಅಂತ ಅದನ್ನು ಕೂಡ ನೋಡ್ತಾ ಇದ್ದೆ.
ಇದಾದಮೇಲೆ ಇವ್ರಿಗೆ ಇದೆಲ್ಲ ಕಟ್ಟಿ ಕಳಿಸಿದ್ಮೇಲೆ ರೇನ್ಗೆ ಬಂದು ಸ್ಕೂಲ್ಗೆ ರೆಡಿ ಮಾಡಬೇಕು ಅಂದರೆ ಅವಳಿಗೆಲ್ಲ ಅವಳು ಫುಲ್ಲು ಅವಳೇ ರೆಡಿ ಮಾಡ್ಕೋತಾಳೆ ಎಲ್ಲ. ರಿಯಾ ತಲೆ ಒಂದು ಬಾಚಬೇಕು ಅಷ್ಟೇ, ಟಿಫನ್ ಬಾಕ್ಸ್ ಕಟ್ಟಬೇಕು. ಆರಿನ್ಗೆ ಬಂದು ಹುಷಾರಿಲ್ಲದೆ ಇರೋದ್ರಿಂದ ಮನೇಲೇ ಇರ್ತಾನೆ. ಆದರೂ ಅವನಿಗೆ ಸ್ನಾನ ಮಾಡಿಸ್ತೀನಿ ನಾನು ಬಿಸಿ ನೀರಲ್ಲಿ. ಸ್ವಲ್ಪ ಮೈ ಎಲ್ಲ ಕ್ಲೀನಾಗಿ ತೊಳೆದ್ರೆ ಬಾಡಿ ಪೇಯ್ನೆಲ್ಲ ಇರುತ್ತಲ್ವ ಮಕ್ಕಳಿಗೆ ದಿನಾಲು, ಅದಕ್ಕೆ ಅವನಿಗೆ ಗೀಝರ್ ಕೂಡ ಹಾಕಿಟ್ಟಿದ್ದೀನಿ ಸ್ನಾನ ಮಾಡ್ಸೋಕ್ಕೆ. ಇನ್ನು ಮನೆ ಕೆಲಸ ಒಂದು ಶುರು ಮಾಡಿಲ್ಲ ಫ್ರೆಂಡ್ಸ್. ಇದ್ರ ಜೊತೆಗೆ ರಿಯಾ ಬಂದು ಸ್ಕೂಲ್ ಬಗ್ಗೆ ಎಲ್ಲ ಏನೇನೋ ಹೇಳ್ತಾ ಇದ್ಲು, ಈ ಥರ ಇದೆ ಆ ಥರ ಇದೆ ಅಂತ. ಅದನ್ನು ಕೂಡ ಕೇಳಿಸ್ಕೊತಾ ಇದ್ದೆ. ನಾನಂದೇ ಕೆಲಸ ಮಾಡಬೇಕಾದ್ರೆ ನನಗೆ ಸೆಂಟ್ರಲ್ ನಾನು ಮಾತಾಡಲ್ಲ, ನೀನು ಹೋಗು. ಎಲ್ಲ ಈ ಕಿಚನ್ ಬಂದು ತುಂಬ ಚಿಕ್ಕದು ಇರೋದ್ರಿಂದ ಯಾವ್ದು ಕೈ ಮೇಲೆ ಹಾಕೋಬಿಡ್ತೀನೋ ಯಾವ ಕಡೆ ಸುಟ್ಕೊಬಿಡ್ತೀನೋ ಕೈಯಲ್ಲಿ ಅಂದ್ಬಿಟ್ಟು ಅವಳನ್ನ ಕಳಿಸ್ಬಿಟ್ಟೆ ಆಚೆಗೆ. ಆದರೂ ಬಂದು ಬಂದು ಮಮ್ಮಿ ರೆಡಿ ಆಯಿತಾ ಟಿಫನ್ನು ಅಂತ ಕೇಳ್ತಾನೇ ಇದ್ಲು. ಹೊಟ್ಟೆ ಹಸಿತೈತೆ ಮಮ್ಮಿ ಅಂತ ಕೇಳ್ತಾ ಇದ್ಲು. ಯಾಕಂದರೆ ಸ್ಟೌವಲ್ಲಿ ಮಾಡಬೇಕಾದ್ರೆ ಬೇಗ ಬೇಗ ಆಗ್ಬಿಡೋದು, ಈಗ ಇಂಡಕ್ಷನಲ್ಲಿ ಅಂದರೆ ಸ್ವಲ್ಪ ನಿಧಾನ ಆಗ್ತಿತ್ತು ಅಂದ್ಬಿಟ್ಟು. ಈಗ ನೋಡಿ ಈ ಸಾರು ಆಗೋ ತನಕ ನಾನು ಕಾಯಬೇಕು. ಕುರ್ಮ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆದರೆ ಈ ಸ್ಟೌವ್ ಒಂದು ಖಾಲಿ ಆದಮೇಲೆ ಇನ್ನೊಂದು ಮಾಡೋಕ್ಕಾಗುತ್ತಲ್ವ, ಅದರಿಂದ ಮಾಡ್ತಾಯಿದ್ದೀನಿ. ನಾನು ಪ್ರೇಯರ್ ಮಾಡ್ತಾನೇ ಇದ್ದೆ, ಅಯ್ಯೋ ಸಿಲಿಂಡ್ರ್ ಬಂದ್ಬಿಟ್ರೆ ಚೆನ್ನಾಗಿರುತ್ತಲ್ಲ ಅಂದ್ಕೊಂಡು. ನೋಡಿದ್ರೆ ಫೋನ್ ಮಾಡಿದ್ರೆ ಆ ಹುಡುಗ ಬಂದ್ಬಿಟ್ಟು ನಾಳೆ ಕೊಡ್ತೀನಿ, ಇನ್ನೂ ನಿಮ್ಗೆ ಕೊಟ್ಟಿಲ್ಲ. ನಾನಂದೆ ಬಿಲ್ ಕಳಿಸ್ಬಿಟ್ಟವ್ರಲ್ಲಪ್ಪ ಅಂದರೆ, ಬಿಲ್ಲು ಕಳಿಸ್ಬಿಟ್ಟವ್ರೆ ಮೇಡಮ್, ಆದರೆ ನಾವಿಲ್ಲಿ ನಿಮಗಿಂತ ಮುಂಚೆ ಬಿಲ್ ಮಾಡಿರೋರಿಗೆಲ್ಲ ನೋಡಿ ಕೊಟ್ಬಿಟ್ಟು ಆಮೇಲೇ ಕೊಡೋದು ಅಂತ ಹೇಳ್ತಾ ಇದ್ದ. ಮೊದಲು ಕೆಲ್ಸಕ್ಕೆ ಬಂದು ಹೊಸ್ತ್ರಲ್ಲಿ ಬೇಗ ಕೊಡುವ, ಬೆಳಿಗ್ಗೆ ಮಾಡಿದ್ರೆ ಮಧ್ಯಾಹ್ನನೇ ತಂದು ಕೊಟ್ಬಿಡುವ. ನನಗೇನೆ ಆಶ್ಚರ್ಯ ಆಗೋದು, ಏನಪ್ಪ ಬೆಳಿಗ್ಗೆ ಮಾಡಿದೆ ಅಂತ ಇವಾಗಲೇ ಕೊಟ್ಬಿಟ್ಟಲ್ಲ ಅಂದೆ. ಈಗ ನೋಡಿದ್ರೆ ಬರ್ತಾ ಬರ್ತಾ ಸ್ವಲ್ಪ ತುಂಬ ಇದಾಗಿ ಒಂಥರ ಮಾಡ್ತಾವನೆ, ಲೇಟ್ ಮಾಡೋದು, ಮೂರು ದಿವಸ ಮಾಡೋದು. ಕೇಳಿದ್ರೆ ಲೋಡ್ ಇಲ್ಲ ಲೋಡ್ ಇಲ್ಲ, ಯಾವಾಗಲೂ ಅದನ್ನೇ ಹೇಳೋದು. ಇಂಡಕ್ಷನ್ ಸ್ಟವ್ನ ಇದೆ, ಇದು ಇಲ್ಲದೆ ಈ ಸ್ಟೌವಲ್ಲಿ ಮಾಡ್ತಾರಲ್ಲ ಸೀಮೆಣ್ಣೆ ಸ್ಟೌವಲ್ಲಿ ಒಲೇಲಿ, ಅವರೆಷ್ಟು ಕಷ್ಟಪಡ್ತಾರೆ ಅಂದ್ಕೊಂಡಿದ್ದೀನಿ ನಾನು ಪಾಪ. ಇದರಲ್ಲಿ ನನಗೇನು ಪ್ರಾಬ್ಲಮ್ ಇಲ್ಲ, ಬೇಗ ಬೇಗ ಆಗುತ್ತೆ, ತುಂಬ ಫಾಸ್ಟಾಗಿ ಆಗುತ್ತೆ. ಆದರೆ ಏನಂದರೆ ಒಂದು ಆದಮೇಲೆ ಒಂದನ್ನು ಕಾಯ್ಕೊಂಡು ಕೂತ್ಕೋಬೇಕು, ಅದರಿಂದನೇ ಸ್ವಲ್ಪ ಲೇಟ್ ಆಗುತ್ತೆ. ಇನ್ನಿಲ್ಲ ಅಂದರೆ ಕರೆಂಟ್ ಕೂಡ ಬೇ ಜಾಸ್ತಿ ಬರುತ್ತೆ ಬಿಲ್ಲು ನನಗೆ. ಇದು ಯೂಸ್ ಮಾಡಿದಾಗೆಲ್ಲ ಕರೆಂಟ್ ಬಿಲ್ ಬರುತ್ತೆ. ಈಗ ಬಂದು ಗೌರ್ಮೆಂಟಿಂದ ಕರೆಂಟ್ ಬಿಲ್ ಇಲ್ಲ ಅಂತ ಹೇಳಿದ್ರೂ ಒಂದೊಂದು ಸರಿ ಇದನ್ನು ಯೂಸ್ ಮಾಡಿರ್ತೀನಲ್ವಾ, ಯೂಸ್ ಮಾಡಿದಾಗ ಒಂದು ಬರುತ್ತೆ ದುಡ್ಡು, ಒಂದು ನೂರು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಅಂತ ಬರುತ್ತೆ. ಒಂದೊಂದು ಸರಿ ದಿಢೀರಂತ ಮೊದಲು ಸ್ವಲ್ಪ ಜಾಸ್ತಿ ಬರ್ತಿತ್ತು, ಈಗ ಯಾವಾಗ ಫ್ರೀ ಅಂತ ಮಾಡಿದ್ರು ಕರೆಂಟ್ದು, ಆಗ ಸ್ವಲ್ಪ ಕಡಿಮೆ ಬರ್ತೈತೆ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ.
ನಿಮ್ಮ ಸಹಕಾರ ಪ್ರೋತ್ಸಾಹ ನನಗೆ ತುಂಬ ಮುಖ್ಯ ಯೂಟ್ಯೂಬಲ್ಲಿ ಮುಂದೆ ಹೋಗೋಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗುತ್ತೆ ನಾನು ವೀಡಿಯೋ ಹಾಕಿದ್ರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.
Friends, ಈಗ ಅಡುಗೆ ಕೆಲಸ ಎಲ್ಲ ಮುಗೀತು. ಅವರು ಕೆಲ್ಸಕ್ಕೆ ಹೋದರು, ಹಾಗೇನೆ ರಿಯಾನು ಕೂಡ ಕರ್ಕೊಂಡು ಹೋದರು ಸ್ಕೂಲ್ಗೆ. ಆರ್ಯ ಮನೇಲೇ ಇದ್ದಾನೆ. ಇದಾದಮೇಲೆ ಕಿವಿ ಮುಟ್ಟು ನೋಡ್ತೀನಿ, ಕಿವಿ ಓಲೆನೇ ಹಾಕಿಲ್ಲ, ಮರ್ತ್ಬಿಟ್ಟಿದ್ದೀನಿ. ಸರಿ, ಅದನ್ನು ಹಾಕ್ಕೊಂಡು ಈಗ ಮುಂದಿನ ಕೆಲಸ ಶುರು ಮಾಡೋದ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೇನೆ ಈಗ ಸಾಂಬಾರು ಮಾಡಿದ್ನಲ್ವ, ಬೆಂಡೆಕಾಯಿ ಸಾರು, ಅದು ಇಷ್ಟು ಮಿಕ್ಕಿದೆ. ನೈಟ್ಗೂ ಮಧ್ಯಾಹ್ನಕ್ಕೂ ಆಗುತ್ತೆ ಇದು. ವೈಟ್ ರೈಸು ಪುನಃ ಮಾಡ್ಕೋಬೇಕು, ಇರೋದನ್ನ ಹಾಕ್ಕೊಟ್ಟು ಕಳಿಸ್ಬಿಟ್ಟೆ. ಇದಾದಮೇಲೆ ಕುರ್ಮಾ ಮಾಡಿದ್ದೆ ಅನ್ನಲ್ವ.
ಈಗ ನನಗೂ ಆರ್ಯಾಗೂ ಟಿಫನ್ ಮಾಡ್ಕೋಬೇಕು. ಆರ್ಯನ್ಗೆ ಬಂದು ಬ್ರೆಡ್ ಜಾಮ್ ಥರ ಏನಾದರೂ ಹಾಕ್ಕೊಟ್ಬಿಡ್ತೀನಿ, ಯಾಕಂದರೆ ಹುಷಾರಿಲ್ಲ, ಅದರಿಂದ ಪೂರಿ ಎಲ್ಲ ಕೊಡಲ್ಲ, ಜಾಸ್ತಿ ಆಗುತ್ತೆ ಕೆಮ್ಮಲು ಅಂತ. ನನಗೆ ಒಂದು ಮೂರು ಪೂರಿ ಮಾಡ್ಕೋತೀನಿ. ಈಗ ನಮ್ಮ ಮಾಮನೂ ರಿಯಾನು ಆಚೆ ಹೋದ್ಮೇಲೆ ಯಾವ ರೀತಿ ಆಗಿದೆ ನೋಡಿ ಡೈನಿಂಗ್ ಟೇಬಲು, ಕಿಚನು. ಇದನ್ನೆಲ್ಲ ಕ್ಲೀನಿಂಗ್ ಮಾಡಿರೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಯಾಕಂದರೆ ಈ ವಿಡಿಯೋ ಲಾಂಗ್ ಆಗುತ್ತೆ ಅಂದ್ಬಿಟ್ಟು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends.